ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಇದೇ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಮುಂಗಾನಹಳ್ಳಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ನರೇಂದ್ರ ಮೋದಿರವರ ಎಪ್ಪತ್ತೈದನೇ ಜನ್ಮ ದಿನಾಚರಣೆ ಹಾಗೂ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜನ್ಮ ಶತಮಾನೋತ್ಸವ ಅಂಗವಾಗಿ ಮುಂಗಾನಹಳ್ಳಿ ಪತ್ತಿ ರಾಷ್ಟ್ರೋತ್ಥಾನ ವಿದ್ಯಾಲಯದಲ್ಲಿ ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ಚಿಂತಾಮಣಿ ಬಿಜೆಪಿ ಗ್ರಾಮಾಂತರ ಮಂಡಲ ಹಾಗೂ ದೇವನಹಳ್ಳಿ ಆಕಾಶ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣರವರು ತಿಳಿಸಿದರು. ಮುಂಗಾನಹಳ್ಳಿ ರಾಷ್ಟ್ರೋತ್ಥಾನ ವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಆಗಮಿಸುತ್ತಿದ್ದಾರೆ. ಶಿಬಿರದಲ್ಲಿ ವಿವಿಧ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ತಪಾಸಣೆ ನಡೆಸಿ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗುವುದೆಂದು ತಿಳಿಸಿದರು. ನಿಕಟಪೂರ್ವ ಮಂಡಲ ಅಧ್ಯಕ್ಷ ಆರ್ ಶಿವಾರೆಡ್ಡಿರವರು ಮಾತನಾಡಿ, ನರೇಂದ್ರ ಮೋದಿರವರು ದೇಶದ ಎಲ್ಲ ರಾಜ್ಯಗಳಿಗೆ ಅನ್ವಯವಾಗುವಂತೆ ದಸರಾ ಹಬ್ಬಕ್ಕೆ ಜಿಎಸ್ಟಿ ಇಳಿಕೆ ಮಾಡಿ ಬಡವರು ಜನಸಾಮಾನ್ಯರು ಬದುಕು ಕಟ್ಟಿಕೊಳ್ಳಲು ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದು ತಿಳಿಸಿದರು. ತಪಾಸಣಾ ಶಿಬಿರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ನಡೆಯಲಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ತಿ ಶಾಲೆಯ ಮುಖ್ಯ ಶಿಕ್ಷಕರಾದ ರಾಮಸುಬ್ಬಾರೆಡ್ಡಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವೈ ಎನ್ ಸುರೇಶ್, ಹೋಬಳಿ ಅಧ್ಯಕ್ಷ ಕರಪಲ್ಲಿ ವೆಂಕಟರೆಡ್ಡಿ, ಅಶ್ವಥ್ ರೆಡ್ಡಿ, ಸಿ ಆರ್ ಮಂಜು, ಚೌಡರೆಡ್ಡಿ, ಮನೋಹರ್ ರೆಡ್ಡಿ, ಆನಂದ್ ರೆಡ್ಡಿ, ಸಂತೋಷ್ ಬೈರೆಡ್ಡಿ, ನರೇಂದ್ರ, ಆಂಜನೇಯ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಏನು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಏನು ನಮ್ಮ ವಿಶ್ವಗುರು ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಮತ್ತು ನಮ್ಮ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮದಿನ ಶತದಿನೋತ್ಸವದ ಅಂಗವಾಗಿ ಇದೇ ತಿಂಗಳು ಗುರುವಾರ ಇಪ್ಪತ್ತೈದನೇ ತಾರೀಕಿನ ದಿವಸ ಏನು ಆರೋಗ್ಯ ಶಿಬಿರ ಏರ್ಪಡಿಸಿರ್ತೀವಿ. ಇದರ ಮುಂದಾಳತ್ವ ಅಂದರೆ ನಮ್ಮ ಜಿ ಎನ್ ವೇಣುಗೋಪಾಲಣ್ಣವರು ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಕೆ ಸುಧಾಕರ್ ಅವರು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ನಮ್ಮ ಸುಧಾಕರ್ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಪಕ್ಷಾತೀತ ಎಲ್ಲರೂ ಬೆಂಬಲಿಸಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನು ಇಡೀ ವಿಶ್ವದಲ್ಲಿ ನಮ್ಮ ಮೋದಿಯವ್ರನ್ನ ಮೋದಿಜಿಯವ್ರನ್ನ ವಿಶ್ವಗುರು ಅಂತ ಏನೋ ಕರೀತಾ ಇದ್ದಾರೆ, ಅವರು ನಾವು ಸಣ್ಣ ಸಹಾಯ ನಮ್ಮ ಗೌರವಾರ್ಥವಾಗಿ ನಾವು ಆರೋಗ್ಯ ಶಿಬಿರ ಏರ್ಪಡ್ತಾ ಇದ್ದೀವಿ ಅವರ ಜನ್ಮದಿನೋತ್ಸವಕ್ಕೋಸ್ಕರ. ಮತ್ತು ಮುಂದಿನ ದಿನಗಳಲ್ಲಿ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ಕೂಡ ಅವರ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಾವು. ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಅವ ಒಂದೇ ದಿನ ಅವತ್ತಿನ ದಿವಸನೇ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಪ್ರತಿದಿನ ನಾವು ನಮ್ಮ ಗುರುಗಳಾದ ಮೋದಿಜಿಯವರಿಗೆ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾನೆ ಇದ್ದೀವಿ. ಈ ಬೃಹತ್ ಆರೋಗ್ಯ ಶಿಬಿರ ಏರ್ಪಡಿಸೋದಕ್ಕೆ ನಮ್ಮ ವೇಣುಗೋಪಾಲಣ್ಣವರು ಆಸಕ್ತಿ ವಹಿಸಿ ಮಾಡಲೇಬೇಕು ಮುಂಗಾನಹಳ್ಳಿ ಹೋಬಳಿಲಿ. ಏಕೆಂದರೆ ದೂರದ ಜನ ಅಲ್ಲೋಗಿ ಚಿಕಿತ್ಸೆ ತಗೊಳ್ಳೋ ತೊಂದರೆ ಆಗುತ್ತೆ. ಒಳ್ಳೆ ಟ್ರೀಟ್ಮೆಂಟ್ ಆಕಾಶ ಹಾಸ್ಪಿಟ್ಲು ಏನು ದೇವನಹಳ್ಳಿ ಆಕಾಶ ಹಾಸ್ಪಿಟ್ಲಿದೆ, ಅವರ ಸಹಯೋಗದೊಂದಿಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಸೋಣ, ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶದಲ್ಲಿ ಹಿಂದೆ ನಾನು ಮುರುಮರದಲ್ಲಿ ನಾವು ಇದೇ ಕಾರ್ಯಕ್ರಮ ಏರ್ಪಡಿಸಿದ್ವಿ. ತುಂಬ ಜನಕ್ಕೆ ಮಹಿಳೆಯರಿಗಾಗಿರ್ಬೋದು, ವಯೋವೃದ್ಧರಿಗಾಗಿರ್ಬೋದು ತುಂಬ ಅನುಕೂಲ ಆಗಿತ್ತು. ಗರ್ಭಕೋಶಗಳು ತುಂಬ ನಾನು ಒಂದು ನೂರ ಮೂವತ್ತೆರಡು ಆಪ್ರೇಷನ್ ಮಾಡಿಸಿದ್ದೀನಿ ಮುರುಮಲ ಹೋಬಳಿಲಿ. ಅದೇ ರೀತಿ ಇಲ್ಲೂ ಕೂಡ ಇದು ಸುದಿ ಬಡ ಜನತೆಗಳು ಸದುಪಯೋಗ ಪಡಿಸ್ಕೊಬೇಕು. ಈ ನಮ್ಮ ಏನು ನಾವು ಆರೋಗ್ಯ ಶಿಬಿರ ಏರ್ಪಡಿಸ್ತಾ ಇರೋದು ಯಾವುದೇ ಒಂದು ತೋರ್ಪಡೆಗೋಸ್ಕರ ಅಲ್ಲ, ಇದು ತೋರ ಬಡ ಬಡ ಜನಗಳ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಮತ್ತು ಮೋದಿಜಿಯವರ ಎಪ್ಪತ್ತೈದು ವರ್ಷದ ಒಂದು ಗುರುತಾಗಿ ನಾವು ಆರೋಗ್ಯ ಶಿಬಿರ ಏರ್ಪಡಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಎಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ನಿಮ್ಮ ಮುಖಾಂತರ ನಾವೆಲ್ಲ ಜನಗಳಿಗೆ ತಿಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಸ್ಥಳ ಎಲ್ಲಿ?
ಇಲ್ಲಿ ನಮ್ಮ ಮುಂಗಾನಹಳ್ಳಿ ಹೋಬಳಿ ಏನು ರಾಷ್ಟ್ರೋತ್ಥಾನ ವಿದ್ಯಾ ಸಂಸ್ಥೆಯವರು ಜಾಗ ಚೆನ್ನಾಗಿದೆ ಇಲ್ಲಿ, ಆಮೇಲೆ ಸೆಂಟ್ರ್ ಜಾಗ ಎಲ್ಲ ಅನುಕೂಲ ಇದೆ, ಕುಡಿಯೋ ನೀರಿರ್ಬೋದು, ಜನಗಳು ಬರೋದಕ್ಕೆ ತುಂಬ ಇದಿದೆ, ಮಕ್ಕಳು ಕೂಡ ರಜೆ ಇದೆ, ಆದರೆ ಪರಿಸರ ತುಂಬ ಚೆನ್ನಾಗಿದೆ.
ರಾಷ್ಟ್ರೋತ್ಥಾನ ವಿದ್ಯಾಸಂಸ್ಥೆ. ಪರಿಸರ.
ಇಲ್ಲೂ ಕೂಡ ಒಂದು ಗಿಡ ನೆಡೋ ಕಾರ್ಯಕ್ರಮ ಇದೆ. ಆದ್ದರಿಂದ ಈ ನಮ್ಮ ಏನು ರಾಷ್ಟ್ರ ಸೇವೆ ರಾಷ್ಟ್ರೋತ್ಪನ್ನ ಅನ್ನೋ ಒಂದು ಇದು ದೇಶಕ್ಕೆ ಒಂದು ಮಾದರಿ ಶಾಲೆ ಇದು. ಅದಕ್ಕೋಸ್ಕರ ಇದು ಮಾಡಬೇಕು ಅಂತ ನಮ್ಮ ವೇಣುಗೋಪಾಲಣ್ಣವರು ನಿಶ್ಚಯಿಸಿದ್ದಾರೆ. ಅವ್ರ ಮುಖಂಡತ್ವದಲ್ಲಿ ಇಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸರ್, ಈ
ಅಲ್ಲಿ ಹೋಬ್ಳಿ ಗಡಿ ಭಾಗದಲ್ಲಿ ಇದೆ. ಈ ಗಡಿ ಭಾಗದಲ್ಲಿ ನಮಗೂ ರಾಷ್ಟ್ರೋತ್ಥಾನ ಶಾಲೆ ಉತ್ತಮ ದೇವಾಲಯದಂಥ ಒಂದು ಕ್ಯಾಂಪಸ್ ಸಿಕ್ಕಿದೆ. ಅಂಥ ಕಡೆಯಲ್ಲಿ ನಾವು ನಿಶ್ಚಯ ಮಾಡಿದ್ವಿ. ಪಂಡಿತ್ ದೀನ ನರೇಂದ್ರ ಮೋದಿಜಿಯವರ ಸೇವಾ ಪಾಕ್ಷಿಕ ಕಾರ್ಯಕ್ರಮಗಳಲ್ಲಿ ನಾವು ಏನೋ ಒಂದು ಮುಂಗಾನಲ್ಲಿ ಶಾಲೆಯಲ್ಲಿ ನಾವು ಸಹ ಒಂದು ಸೇವಾ ಕಾರ್ಯಕ್ರಮ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ವಿ. ಅದಕ್ಕೆಲ್ಲ ನಮ್ಮ ನಾಯಕರಾದಂಥ ಗೋಪಿಯನ್ನ ಇರ್ಬೋದು, ರಾಜಣ್ಣ ಆಗಿರ್ಬೋದು, ನಮ್ಮ ಈ ಭಾಗಿನ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಉತ್ಸಾಹದಿಂದ ಇಲ್ಲಿ ನಮ್ಮ ಈ ಗಡಿ ಭಾಗದಲ್ಲಿ ತುಂಬ ಜನಕ್ಕೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರನೂ ಸಹ ಇಲ್ಲ. ನಾವು ಈ ಭಾಗದಲ್ಲಿ ಟ್ರೀಟ್ಮೆಂಟ್ಗೆ ಸಣ್ಣ ಪುಟ್ಟ ಟ್ರೀಟ್ಮೆಂಟ್ಗೂ ಸಹ ಕಷ್ಟ ಆಗ್ತಾ ಇದೆ. ಈ ಭಾಗದಲ್ಲಿ ಒಂದು ಆರೋಗ್ಯ ಶಿಬಿರ ಮಾಡಬೇಕು ಅಂತ ನಮ್ಮ ಈ ಶಾಲೆ ಆಡಳಿತ ಮಂಡಳಿನೂ ಸಹ ನಮ್ಗೆ ಸೂಚನೆ ಕೊಟ್ಟಿದ್ದರು. ಅದರಿಂದ ನಾವು ನಿಶ್ಚಯ ಮಾಡಿ ಇಲ್ಲಿ ಆರೋಗ್ಯ ಶಿಬಿರ ಮಾಡ್ತಾ ಇದ್ದೀವಿ. ನಮ್ಮ ಈ ಭಾಗದ ಎಲ್ಲ ಜನರನ್ನು ಸಹ ಎಲ್ಲ ಥರದ ಚಿಕಿತ್ಸೆಯೂ ಸಹ ಇ ಸಿ ಜಿ ಆಗಿರ್ಬೋದು, ಕಣ್ಣಿನ ತಪಾಸಣೆ ಆಗಿರ್ಬೋದು, ಎಲ್ಲ ಸ ಜನರಲ್ಲು ಚೆಕಪ್ ಆಗಿರ್ಬೋದು, ಎಲ್ಲನೂ ಸಹ ಇಲ್ಲಿ ನಮ್ಮ ಆಕಾಶ ಹಾಸ್ಪಿಟ್ಲಿಂದ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಂದ ಅನೇಕ ಸ್ಪೆಷಲಿಸ್ಟ್ಗಳು ಬರ್ತಾ ಇದ್ದಾರೆ. ಎಲ್ಲನೂ ಸಹ ಈ ಭಾಗದ ಜನರು ಸದುಪಯೋಗ ಮಾಡ್ಕೋಬೇಕು. ನಾವು ನರೇಂದ್ರ ಮೋದಿನೂ ನರೇಂದ್ರ ಮೋದಿ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಜನರನ್ನು ಸಹ ನರೇಂದ್ರ ಮೋದಿ ಒಂದು ದೊಡ್ಡ ಉಡುಗೊರೆ ಕೊಟ್ಟಿದ್ದಾರೆ. ಯಾವ ಥರ ಅಂದರೆ ಯಾವತ್ತಿಗೂ ಸಹ ಈ ಥರ ಮೊದಲು ಜಿ ಎಸ್ ಟಿ ಬರಕ್ಕೆ ಮುಂಚೆನೂ ಸಹ ಅನೇಕ ರೀತಿಯಲ್ಲಿ ಟ್ಯಾಕ್ಸ್ ಜನರ ಮೇಲೆ ಬೀಳ್ತಾ ಇದ್ದು, ಈಗ ಜಿ ಎಸ್ ಟಿ ಮಾಡಿ G S T two point zero ಅಂತ ಮಾಡಿದ್ದಾರೆ. ಅದರಲ್ಲಿ ತುಂಬ ನಿತ್ಯಾವಸರ ವಸ್ತುಗಳು ನಮ್ಮ ರಾಜ್ಯ ಸರ್ಕಾರ ಅನೇಕ ರೀತಿಯಲ್ಲಿ ಜನರಿಂದ ಭಾರ ಆಗ್ತಾ ಭಾರ ಆಗ್ತಾ ಭಾರ ಆಗ್ತಾ ಅನೇಕ ರೀತಿಯಲ್ಲಿ ಭಾರ ಹಾಕಿದೆ. ಅದು ಸುಧಾರಣೆ ಆಗೋ ರೀತಿಯಲ್ಲಿ ಇವರು ವ್ಯತಿರೇಕ ಮಾಡಿದ್ರು. ರಾಜ್ಯ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಎಲ್ಲ ದೇಶದ ಜನತೆಗೂ ದೊಡ್ಡ ಉಡುಗೊರೆ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಈ ಗ್ರಾಮಾಂತರ ಜನದ ಪರವಾಗಿ, ನಮ್ಮ ಗ್ರಾಮಾಂತರ ಚಿಂತಾಮಣಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನರೇಂದ್ರ ಮೋದಿಗೆ ಧನ್ಯವಾದಗಳನ್ನು ಸಹ ತಿಳಿಸ್ತಾ ಇದ್ದೀವಿ. ಆ ಇಂಥ ಉಡುಗೊರೆ ಕೊಟ್ಟಿದ್ದಾರೆ. ಅವ್ರ ಹೆಸರಲ್ಲಿ ನಾವು ಸಹ ಈ ಭಾಗದಲ್ಲಿ ಏನೋ ಒಂದು ಮಾಡಬೇಕು ಅಂತ ನಾವು ಜನರಿಗೂ ಜನರನ್ನು ಸಹ ಈ ಆರೋಗ್ಯ ಶಿಬಿರವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ನಮ್ಮ ಈ ಭಾಗದ ಜನರಿಗೂ ವಿನಂತಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ನಾವು ಹೇಳಿದ ತಕ್ಷಣ ಆಯೋಜನೆ ಮಾಡಿದ ನಮ್ಮ ನಾಯಕರಾದಂಥ ಗೋಪಿಯಣ್ಣವ್ರಿಗೂ, ನಮ್ಮ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ ಅವ್ರಿಗೂ ಸಹ ನಮ್ಮ ಈ ಮುಂಗಾನಹಳ್ಳಿ ಹೋಬಳಿ ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಪದೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಭಾಗದ ಎಲ್ಲ ಜನರನ್ನು ಸಹ ನರೇಂದ್ರ ಮೋದಿ ಹುಟ್ಟುಹಬ್ಬ, ನಮ್ಮ ಪಂಡಿತ್ ದೀನ್ ದಯಾಳ್ಜಿ ಅವರ ಹಂಡ್ರೆಡ್ನೇ ಶತಮಾನೋತ್ಸವ ಪ್ರಯುಕ್ತ ನಾವು ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಸಹ ಸದುಪಯೋಗ ಮಾಡಿಸ್ಕೊಂಡು ನೀವು ಬನ್ನಿ, ನಿಮಗೂ ಬೇಕಾಗಿರೋರ್ನು ಕ ಕರ್ಕೊಂಡು ಬನ್ನಿ ಅಂತ ಎಲ್ಲರೂ ಕೈ ಮುಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಬಂಧುಗಳೇ. ಎಲ್ಲರೂ ಸಹ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಈ ಶಿಬಿರ ಇರುತ್ತೆ. ಅದೇ ರೀತಿಯಲ್ಲಿ ಎಲ್ಲರೂ ಸಹ ಈ ಶಿಬಿರಕ್ಕೆ ಬಂದು ನೀವು ಯಾವ ಚಿಕಿತ್ಸೆ ತಗೊಳ್ತಾರೋ ಇಲ್ಲಿ ಆಗದೇ ಇರುವ ಚಿಕಿತ್ಸೆಯನ್ನು ಸಹ ಆಕಾಶ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಎಲ್ಲರೂ ಸಹ ಜವಾಬ್ದಾರಿಯುತವಾಗಿ ನೋಡ್ಕೊಳ್ತೀವಿ. ಎಲ್ಲರೂ ಸಹ ಈ ಅವಕಾಶವನ್ನು ಸದುಪಯೋಗ ನಮ್ಮ ಈ ಭಾಗದ ಜನರು ಸದುಪಯೋಗ ಮಾಡಿಕೊಳ್ಳುವಂತ.